ನಾಯಿಗೆ ಮಾಂಸ ತುಂಡು ಹಾಕಿ ಸುಮಾರು ಒಂದು ಲಕ್ಷ ಬೆಲೆ ಬಾಳುವ ಟಗರುಗಳ ಕಳವು. ಹೌದು, ಇದು ವಿಠಲನಗರದ ಹಾಲು ಮಾರಿಕೊಂಡು ಜೀವನ ಸಾಗಿಸುವ ಜೊತೆ ಏಳು ಟಗರುಗಳನ್ನ ಮನೆ ಬಳಿ ಕಟ್ಟಿ ಹಾಕಿದ್ದು, ಮಂಗಳವಾರ ಮುಂಜಾನೆ ಹೆಂಡತಿ ಮತ್ತು ಮೊಮ್ಮಗಳನ್ನ ಮಂಗಳವಾರ ಮುಂಜಾನೆ ಒಂದು ಮೂವತ್ತರ ಸುಮಾರಿನಲ್ಲಿ ಬೆಂಗಳೂರಿಗೆ ಬಿಟ್ಟು ಬರಲು ಸಾರಿಗೆ ಬಸ್ ನಿಲ್ದಾಣಕ್ಕೆ ಹೋಗಿ ಬಿಟ್ಟು ಬರುವಷ್ಟರಲ್ಲಿ ಶೆಡ್ನಲ್ಲಿದ್ದ ಏಳು ಟಗರುಗಳನ್ನ ಮನೆ ಮುಂದೆ ಮಲಗಿದ್ದ ನಾಯಿ ಬೊಗಳಿದ ತಕ್ಷಣ ಮತ್ತು ಬರಿಸುವ ಔಷಧಿ ಮಿಶ್ರಿತ ಮಾಂಸ ಕಂಡ ಹಾಕಿ ಟಗರುಗಳನ್ನ ಕಳವು ಮಾಡಿ ಪರಾರಿಯಾಗಿದ್ದಾರೆ. ಕಳೆದ ಮೂರು ತಿಂಗಳ ಹಿಂದೆಯಷ್ಟೇ ಇದೇ ಮನೆಯ ಮುಂಭಾಗದ ರಸ್ತೆಯಲ್ಲಿ ಮನೆ ಮುಂದೆ ಕಟ್ಟಿಹಾಕಿದ್ದು ಮೂರು ಹಸುಗಳನ್ನ ಕದ್ದು ಪರಾರಿಯಾದ ಘಟನೆ ಮಾಸುವ ಮುನ್ನವೇ ಮತ್ತೆ ಏಳು ಟಗರುಗಳನ್ನ ಕಳವು ಮಾಡಿರುವುದು ಸಾರ್ವಜನಿಕರಲ್ಲಿ ಆತಂಕ ಮನೆ ಮಾಡಿದೆ. ಇತ್ತೀಚೆಗೆ ಕುರಿ, ಮೇಕೆ, ಜಾನುವಾರು ಕಳವು ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಇದರಿಂದ ಜಾನುವಾರು ಸಾಕಾಣಿಕೆ ದರದಲ್ಲಿ ಆತಂಕ ಮನೆ ಮೂಡಿದ್ದು, ಪೊಲೀಸರು ಕಳ್ಳರನ್ನ ಪತ್ತೆ ಮಾಡಿ ಶಿಕ್ಷೆ ಕೊಡುವ ಜೊತೆಗೆ ಪೊಲೀಸ್ ಬೀಟ್ ಹೆಚ್ಚಿಸುವಂತೆ ಸಾರ್ವಜನಿಕರು ಮನವಿ ಆಗ್ರಹಿಸಿದ್ದಾರೆ.